ಮಿಸ್ಟರ್ ರಾಮಲಿಂಗ ರೆಡ್ಡಿಯವರೇ, ಏನ್ರಿ ನಿಮ್ಮ ಇಲಾಖೆ ಅವಂತರ ಅಲ್ರಿ? ನಿಮ್ಮ ಆರ್ ಟಿ ಒ ಇಲಾಖೆ ಎಷ್ಟೊಂದು ಗಬ್ಬದ ನಾರಕತ್ತೈತ್ರಿ ಅಲ್ರಿ. ಈ ಮಂಡ್ಯದ ಆರ್ ಟಿ ಒ ಇಲಾಖೆ ಅಧಿಕಾರಿ ಬಡಪಾಯಿ ಲಾರಿ ಡ್ರೈವರ್ನ ಹತ್ರ ನೂರು ರೂಪಾಯಿ ಲಂಚ ಇಸ್ಕೊಂಡು ವಾಪಸ್ ಕೊಟ್ಟಾರ ನೋಡ್ರಿ. ಈ ಲಂಚ ಇಸ್ಕೊಂಡ ಅಧಿಕಾರಿಗೆ ನೀವೇನು ಮಾಡ್ತೀರಿ? ಪ್ರಮೋಷನ್ ಕೊಟ್ಟು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡ್ತೀರಾ? ದುಡ್ಡು ಇಸ್ಕೊಂಡಿರೋಕ್ಕೆ ಏನು ಸಾಕ್ಷಿ ಅಂತೀರಾ? ಈ ವಿಡಿಯೋ ನೋಡು ಸ್ವಾಮಿ. ಸಿದ್ದರಾಮಯ್ಯ ಸಾಬ್ರೆ, ಏನ್ರಿ ನಿಮ್ಮ ಸರ್ಕಾರ ಇಷ್ಟೊಂದು ಬರ್ಗೆಟ್ ಹೋಯ್ತೇನ್ರಿ? ನೂರು ರೂಪಾಯಿ ಲಂಚನೂ ಬಿಡಲ್ಲ ಅಂತಾರಲ್ರಿ ನಿಮ್ಮ ಅಧಿಕಾರಿಗಳು. ಇವ್ರಿಗೆ ನೀವು ಯಾವ ರೀತಿ ಬುದ್ಧಿ ಕಲಿಸ್ತೀರಿ?
ಯಾರಪ್ಪ ನೀವು?
ಹೇಳಿ ಸರ್,
ಹೇಳಿ ಕೆಳಗೆ.
ಹೇಳಿ ಸರ್.
ದುಡ್ಡು ಯಾಕೆ ಇಸ್ಕೊಂಡೆ?
ದುಡ್ಡು ಎಲ್ಲಿ ಇಸ್ಕೊಂಡ್ರು ಸರ್?
ಯಾಕೆ ಇಸ್ಕೊಂಡೆ ದುಡ್ಡು?
ಇಲ್ಲ, ಎಲ್ಲಿ ಇಸ್ಕೊಂಡ್ರು?
ಹೇಳಿ ಕೆಳಗೆ.
ಎಲ್ಲಿ ಇಸ್ಕೊಂಡ್ರು ಹೇಳಿ?
ಯಾಕ್ರಿ ಮೇಡಮ್ ಅವರೇ, ಅವ್ರಿಗೆ ಹೇಳಿದ್ದೀರಾ ದುಡ್ಡು ಇಸ್ಕೊಳಕ್ಕೆ ನೀವು?
ಇಲ್ಲ, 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 ಬನ್ನಿ.
ಹೆಂಗೆ ಇಸ್ಕೊಂಡ್ರು ದುಡ್ಡು ಹೋಗ?
ಈ ದುಡ್ಡು ಇಸ್ಕೊತಾ
ಅದ್ರದ್ದು
ಏನು
ಇಲ್ಲ, ಗಾಡಿನ ಕಳ್ಬಿಟ್ಟು
ಅವ್ರದ್ದೆಲ್ಲ ಇಲ್ಲಿ ಸಿ ಆರ್ಗಳು
ಏನು ಏನು ಗಾಡಿ ಗಾಡಿ ಅಂತ ನಿಲ್ಸಿದ್ದೀರಿ ಹೇಳಿ ಆಯ್ತು.
ಅವ್ನ್ ದುಡ್ಡು ತರಕ್ ಅವ್ನ್ ದುಡ್ಡು
ಸಿ ಆರ್ಗಳು ಸರ್.
ಗಾಡಿ ಸಿಯರ್ ಬಡಿತಾ ಇದೀವಲ್ಲ,
ಎಲ್ಲಿ ಬರ್ದಿದ್ದೀರಾ?
ಇಲ್ಲಿ ನೋಡಿ,
ಬನ್ನಿ. ಬೆಳಗ್ಗೆಯಿಂದ ಬರೆದ ನೋಡ್ತಾರೆ.
ಏ ಬಾಪಲ್ಲೇ ವಾ ವಾ ಹಿಂಗೆ.
ಬಣ್ಣ ಬಣ್ಣ ಇಲ್ಲಿ ಬನ್ನಿ, ಬರೀಲ್ಲ ಇವರು.
ಯಾವಳ ಕೊಟ್ಟೆ? ಯಾವಳ ಕೊಡ್ಕ್ರೆ? ಸೊಲ್ಲು ಸೊಲ್ಲು ಧೈರ್ಯ ಸೊಲ್ಲು ನಾ ಇರ್ಕ. ಯಾವಳ ಯಾವಳ ಕೊಡ್ಕ್ರೆ?
ಯಾರಣ್ಣ?
ಪಿನ್ ಟು ಪಿನ್ ಇಲ್ಲ ಇದೆ, ಇದರಲ್ಲಿದೆ.
ಇಲ್ಲ ಅಣ್ಣ,
ನೀನ್ ನೀನು ಏನೇ ಸಿಂಬಲ್ ಕೊಟ್ರು ನೀನು ಏನೇ ಸಿಂಬಲ್ ಕೊಟ್ರು ನಮ್ಗೆ ಗೊತ್ತು, ನಾವು ಹೆಂಗೆ ಹಿಡಿಬೇಕು ಅಂತ ಗೊತ್ತು.
ಏನು ಇಲ್ಲ ಕಣ.
ಪಿನ್ ಟು ಪಿನ್ ಇಲ್ಲಿದೆ, ನೀವು ಅದ್ರ ಬಗ್ಗೆ ಮಾತಾಡಬೇಡ, ಓಕೆನಾ? ಯಾವಳ ಕೊಡ್ವೆ? ಯಾವಳ ಯಾವಳ ಕೊಟ್ಟೆ ಸೊಲ್ಲುಂಗ? ವಾಪಸ್ ಕೊಡು, ಕೊಡು, ಎತ್ತು ಕೊಡು, ಎತ್ತು ಕೊಡು ಅಂತ ಹೇಳಿದೆ.
ನಾವು ಈಸ್ಕೊಂಡಿಲ್ಲ, ಈಸ್ಕೊಂಡಿಲ್ಲ ಅಣ್ಣ, ನಾವು ಈಸ್ಕೊಂಡಿಲ್ಲ.
ನೀನು ಕೊಟ್ಟಿಲ್ಲ ಅಂದ್ರೆ ಮೇಡಮ್ ಎತ್ತು ಕೊಡ್ತೀವಿ ದುಡ್ಡು. ದುಡ್ಡಲ್ಲಿದೆ, ಕೊಡಯ್ಯ ನೂರು ರೂಪಾಯಿ, ಕೊಡಯ್ಯ ನೂರು ರೂಪಾಯಿ.
ಕೊಟ್ಬಿಡಿ ಅಪ್ಪನವರು.
ಏ, ನೂರು ರೂಪಾಯಿ ಕೊಟ್ಟರು ಕೇಸ್ ಬಟ್ ಕೊಡೋಣ ಅವ್ನಿಗೆ.
ಇಡಿಯಟ್, ಹೋಗಿ ಭಿಕ್ಷೆ ಬೇಡ ಅಲ್ಲಿ ಬಾಯಿಲಿ. ಅಣ್ಣಮ್ಮ ದೇವಸ್ಥಾನ ಕೊಡ್ತೀನಿ ನಿಂಗೆ, ವನರಮ್ಮ ದೇವಸ್ಥಾನ ಮುಂದೆ ನಿಂತ್ಕೊ, ಕೊಡ್ತೀನಿ ನೂರು ರೂಪಾಯಿನ.
ಕೇಸಲ್ಲ.
ಇಡಿಯಟ್ಗಳ, ನಿಮ್ಗೆಲ್ಲ ಯೋಗ್ಯತೆ ಇಲ್ವ?
ಆಯ್ತು, ಬರೋಣ ಬರೋಣ.
ನಿಮ್ಗೆಲ್ಲ ದುಡ್ಡು ಬರ್ತದೆ, ಸಂಬಳ ಬರ್ತದೆ, ಸಂಬಳದಲ್ಲಿ ಬದುಕ್ರಯ್ಯ ನಿಮ್ಮ ಯೋಗ್ಯತೆಗೆ. ಥೂ, ನಿಮ್ಮ ಜನ್ಮಕ್ಕೆ ಎಷ್ಟು ಬೆಂಕಿ ಹಾಕ. ನಡ್ರಿ ಹೇಳ್ತೀನಿ.